ಕಾಯಕವೇ ಕೈಲಾಸವು ಎನ್ನುತ್ತ ನಡೆದಿತ್ತು ಸಂಸಾರ, ಬಲು ಸುಖಮಯ ಸಂಸಾರ. ತಾಯಿ ಉದಯವತಿ ಕನಸಲಿ ಬಂದಿತು ಶಿವನ ಜ್ಯೋತಿ ಪೂರ, ಸೇರಿತು ತಾಯಿಯ ಒಡಲೂರ. ಕಾಯಕವೇ ಕೈಲಾಸವು ಎನ್ನುತ್ತ ನಡೆದಿತು ಸಂಸಾರ, ಬಲು ಸುಖಮಯ ಸಂಸಾರ. ತಾಯಿ ಉದಯವತಿ ಕನಸಲಿ ಬಂದಿತು ಶಿವನ ಜ್ಯೋತಿ ಪೂರ, ಸೇರಿತು ತಾಯಿಯ ಒಡಲೂರ.
ಶ್ರೀ ಗುರು ಬಸವಲಿಂಗಾಯ ನಮಃ. ಈ ವೇದಿಕೆ ಮೇಲೆ ಆಸೀನರಿರುವ ಅಧ್ಯಕ್ಷರಿಗೂ ಮುಖ್ಯ ಅತಿಥಿಗಳಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಇವತ್ತಿನ ವಿಷಯ ವೇದಿಕೆ ಮೇಲೆ ಒಂದು ವಚನವನ್ನು ಹೇಳಬೇಕೆಂತ ನನ್ನ ಮನದ ಅಭಿಲಾಷೆಯಾಗಿದೆ. ನನಗೆ ಸ್ಫೂರ್ತಿಯಾಗಿರುವಂತಹ ಅಪ್ಪ ಸಾಬ್ ತೀರ್ಥೆ ಸರ್ ಅವರಿಗೂ ಹಾಗೂ ಸಂಜಯ್ ಪಾಟೀಲ್ ಸರ್ ಅವರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತೇನೆ. ವರದಾನೇಶ್ವರಿ ದಾನಮ್ಮದೇವಿ ಸೋಮನಾಥರ ಪಾದಕ್ಕೂ ನಮಸ್ಕರಿಸುತ್ತಾ ಇವತ್ತು ವಚನವನ್ನು ಹೇಳುವ ಪ್ರಯತ್ನ. ಯಾವ ರೀತಿ ಅಂದರೆ, ಶರಣ ಏಕಾಂತರಾಮಯ್ಯ ಮಂದಿರದಲ್ಲಿ ಏರ್ಪಡಿಸಿರುವಂತಹ ಶ್ರಾವಣ ಸಂಜೆ ಕಾರ್ಯಕ್ರಮದಲ್ಲಿ ನನ್ನದೊಂದು ಸಣ್ಣ ವಚನ ಹೇಳುವ ಪ್ರಯತ್ನ. ಬೆಳಗಾನ ಬೆಳಗುವೆ ಬೆಳಗಿ ಬೆಳಗಾಗುವೆ, ಕಂಗಳಾರತಿ ಎತ್ತಿ ಮಂಗಲ ಹಾಡುವೆ. ಪ್ರಾಣವನ್ನೇ ಎಣ್ಣೆಯ ಮಾಡಿ, ಮನವನ್ನೇ ಬತ್ತಿಯ ಮಾಡಿ, ಅಂಗವನ್ನೇ ಗಂಗಳ ಮಾಡಿ, ಆತ್ಮ ಪ್ರಕಾಶದ ರವಿನಲ್ಲಿ ತ್ರಿಕಾಲ ಪೂಜಿತೆ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೆ ಮಂಗಲ ಹಾಡುವೆ. ಅದೇ ರೀತಿ 16ನೇ ಶತಮಾನದಲ್ಲಿ ಕಲಬುರಗಿ ಶರಣಬಸವೇಶ್ವರರ ನುಡಿದಂಥ ಈ ವಚನ, ಅವರು ಯಾವ ರೀತಿ ವಚನ ಹೇಳಿದ್ದಾರೆ ಅದೇ ವಚನ ಈಗ ನಿಮ್ಮ ಮುಂದೆ ಹೇಳುತ್ತೇನೆ. ಬೆಳಗಾನ ಬೆಳಗುವೆ ಬೆಳಗಿ ಬೆಳಗಾಗುವೆ, ಕಂಗಳಾರತಿಯತ್ತಿ ಮಂಗಲ ಹಾಡುವೆ. ಪ್ರಾಣವನ್ನೇ ಎಣ್ಣೆಯ ಮಾಡಿ, ಮನವನ್ನೇ ಬತ್ತಿಯ ಮಾಡಿ, ಅಂಗವನ್ನೇ ಗಂಗಳ ಮಾಡಿ, ಆತ್ಮ ಪ್ರಕಾಶದ ರವಿನಲ್ಲಿ ಪರಮಾತ್ಮ ನೆನೆಸಿದ ತ್ರಿವಿಧ ದಾಸೋಹಿ ಶರಣ ಬಸವರಾಜರಿಗೆ ಮಂಗಲ ಹಾಡುವೆ. ವಚನ ಹೇಳುವ ಪ್ರಯತ್ನ ಮಾಡಿದ್ದೇನೆ. ಈ
ಸಂಬಂಧ ಶುದ್ಧಿ ಮಾಡುತ್ತದೆ. ಈ ಶುಭ ನುಡಿಗಳನ್ನು ಕೇಳಿದ ತಮ್ಮೆಲ್ಲರಿಗೂ ಶುಭಾಶಂಸೆ. ಆದರೆ ಜಗತ್ತಿಗೆ ಕಾಯಕವ ಕೈಲಾಸ ಎಂದು ಬಸವೇಶ್ವರರು ಸಾರಿದರು. ಕಾಯಕ ಎಂದರೆ ಕೆಲಸ, ಕಾಯ ಎಂದರೆ ಶರೀರ, ಕಾಯಕವೆಂದರೆ ಶರೀರ ಶ್ರಮದಿಂದ ಮಾಡುವ ಕೆಲಸ. ಅಂದರೆ ಯಾವ ಕೆಲಸದಿಂದ ನಮ್ಮ ಶರೀರ, ಮನಸ್ಸು ಮತ್ತು ಆತ್ಮಗಳ ಪೋಷಣೆಯಾಗುತ್ತದೋ ಅದುವೇ ಕಾಯಕವಾಗುತ್ತದೆ. ಉತ್ತಮ ಜೀವನ ಸಾಧಿಸಲು ಹಣ ತುಂಬಾ ಮುಖ್ಯ. ಕಾಲಾಂತರ ಮಾಡದೆ ನಿರಂತರವಾಗಿ ಕೆಲಸ ಮಾಡುತ್ತಿರಬೇಕು. ಆಗ ಹಣವೂ ದೊರೆಯುತ್ತದೆ, ಮನಸ್ಸು ಕೆಟ್ಟ ಯೋಚನೆಗಳಿಂದ ದೂರವಿರುತ್ತದೆ. ಮಾಡಿದ ಕೆಲಸ ಎಲ್ಲರಿಗೂ ಮೆಚ್ಚುಗೆಯಾಗಬೇಕು. ದುಡಿದ ತಿಂದ ಆಹಾರ ಮೈಗೆ ಹತ್ತುತ್ತದೆ. ಇನ್ನೊಬ್ಬರ ಸಂಪಾದನೆಯಿಂದ ಎಂದಿಗೂ ಬದುಕಬಾರದು ಎನ್ನುತ್ತದೆ ಈ ಗಾದೆ. ಒಟ್ಟಿನಲ್ಲಿ ಎಲ್ಲರೂ ಕಾಯಕ ಮಾಡಬೇಕು, ಅದು ಸತ್ಯ ಶುದ್ಧಿವಾಗಿರಬೇಕು. ಕೈಲಾಸವೆಂದರೆ ಬೇರೆ ಎಲ್ಲೂ ಇಲ್ಲ, ಅದು ನಾವು ಮಾಡುವ ಕಾರ್ಯದಲ್ಲಿಯೇ ಅಡಗಿದೆ. ಇಷ್ಟು.
ನಗಬಾರದಮ್ಮ ಲಘು ಬಿಗಿ ಸುಮ್ಮನೆ ಬೀಸಮ್ಮ, ಲಘು ಬಿಗಿ ಸುಮ್ಮನೆ ಬೀಸಿ ತೆಗೆದಾಳೋ ಹಿಟ್ಟಿನ ರಾಶಿ, ಲಘು ಬಿಗಿ ಸುಮ್ಮನೆ ಬೀಸಿ ತೆಗೆದಾಳೋ ಹಿಟ್ಟಿನ ರಾಶಿ, ಬಿಗಿದು ಪುಟ್ಟಿಯೋಳು.
ನಗಬಾರದಮ್ಮ, ಲಘು ಬಿಗಿ ಸುಮ್ಮನೆ ಬೀಸಮ್ಮ. ಚಕ್ರದೆ ಕರೆ ಕಲ್ಲ, ಸುಕ್ರದೆ ಮುಕ್ಕುವ ಕಲ್ಲ. ಚಕ್ರದೆ ಕರೆ ಕಲ್ಲ, ಸುಕ್ರದೆ ಮುಕ್ಕುವ ಕಲ್ಲ, ಒಕ್ಕರನೆ ಮುಕ್ಕನು ಹಾಕಮ್ಮ. ನಗಬಾರದಮ್ಮ, ಲಘು ಬಿಗಿ ಸುಮ್ಮನೆ ಬೀಸಮ್ಮ. ಅಚ್ಚ ನಗಬಾರದು, ಬಾಳ ನಗಬಾರದು. ಅಚ್ಚ ನಗಬಾರದು, ಬಾಳ ನಗಬಾರದು, ನಕ್ಕೊಂತ ಸುಮ್ಮನೆ ಬೀಸಮ್ಮ. ನಗಬಾರದಮ್ಮ, ಲಘು ಬಿಗಿ ಸುಮ್ಮನೆ ಬೀಸಮ್ಮ. ಅಸಮ ಗೋಧಿಯ ಕಾಳ ಹಸನಾಗಿ ಬೀಸಮ್ಮ. ಅಸಮ ಗೋಧಿಯ ಕಾಳ ಹಸನಾಗಿ ಬೀಸಮ್ಮ. ಶಿಶುನಾಳ ಬೀಜನ ಬಗಿಸಮ್ಮ.
ಎನ್ನ ದೇಹವೇ ಗಳಸವಯ್ಯ. ನೋಡ್ರಿ, ಎಷ್ಟು ಬಸವಣ್ಣರು ಎಷ್ಟು ಅಮೋಘವಾಗಿ ಅಮೂಲ್ಯವಾಗಿರ್ತಕ್ಕಂಥ ವಚನಗಳನ್ನ ರಚನೆ ಮಾಡಿದಂತ ಆಗಿನ ಕಾಲದಲ್ಲಿ. ಕಾಯ ಅಂತಕ್ಕಂಥ ಇವತ್ತಿಂದು ಭಾಷಣ ಏನಪ್ಪ, ಇವತ್ತಿನ ಉಪನ್ಯಾಸ ಏನಪ್ಪ ಅಂದ್ರೆ ಕಾಯಕವೇ ಕೈಲಾಸ ಅಂತಕ್ಕಂಥದ್ದು. ಕಾಯ ಅಂತಕ್ಕಂಥದ್ದು, ದೇಹ ಅಂತಕ್ಕಂಥದ್ದು, ಒಡಲು ಅಂತಕ್ಕಂಥದ್ದು, ಶರೀರ ಅಂತಕ್ಕಂಥದ್ದು ಏನ್ ಮಾಡ್ಬೇಕು? ಅದನ್ನ ನಾವು ದುಡಿಸ್ಕೊಳ್ಬೇಕು, ದುಡಿಮೆ ಹಚ್ಚಬೇಕು, ಪರಿಶ್ರಮ ಹಚ್ಚಬೇಕು, ಅಲ್ಲಿ ಶ್ರಮ ಪಡಬೇಕು. ಅಂದಾಗ ಮಾತ್ರ ನಾವು ಕೈಲಾಸ ಕಾಣಕ್ಕೆ ಸಾಧ್ಯ ಅಂತ. ಅಂದಾಗ ಮಾತ್ರ ನಾವು ಸುಖವನ್ನ ಪಡೆಯಲು ಸಾಧ್ಯ. ಅಂದಾಗ ನಾವು ಸಿರಿ ಸಂಪಾದನೆಯಿಂದ ಓಡಾಡಕ್ಕೆ ಸಾಧ್ಯ, ಇರ್ಲಿಕ್ಕೆ ಸಾಧ್ಯ. ಇಲ್ಲಿ ಎಲ್ಲರೂ ಏನ್ ತಿಳ್ಕೊಂಡ್ರಪ್ಪ ಅಂತಂದಾಗ ಕಾಯ ಅಂದ್ರೆ ಇಲ್ಲಿ ಸಂಪಾದನೆ ತಿಳ್ಕೊಂಡ್ರೆ ಸಂಪಾದನೆ ಅಲ್ಲ, ಕಾಯ ಅಂದ್ರೆ ಏನಪ್ಪಾ ಅಂದ್ರೆ ದೇಹ. ನಮ್ಮ ದೇಹವನ್ನು ನಾವು ಶುದ್ಧವಾಗಿ ಇಟ್ಕೋಬೇಕು, ದೇಹವನ್ನು ನಾವು ದಂಡಿಸಬೇಕು, ದೇಹವನ್ನು ನಾವು ಪರಿಶ್ರಮಕ್ಕೆ ಒಳಪಡಿಸಬೇಕು. ಅಂದಾಗ ಮಾತ್ರ ನಾವು ಆ ಸಂಪಾದನೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಂದಾಗ ಮಾತ್ರ ನಾವು ಅನೇಕ ಅನೇಕ ವಿಚಾರಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅನೇಕ ರೀತಿಯ ಅನೇಕ ವಿಚಾರಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ರೈಟ? ಇಷ್ಟು ಹೇಳ್ತಾ ಎಲ್ಲ ಬಂದಿರ್ತಕ್ಕಂಥ ಶರಣ ಶರಣರಿಗೆ ಅನಂತ ಅನಂತವಾಗಿರ್ತದೆ.
ಅದೇ ಧ್ಯಾನದ ಅತ್ಯಂತ ಉತ್ಕೃಷ್ಟವಾದಂತಹ ಅಥವಾ ಅತ್ಯಂತ ಕೊನೆಯ ಮೆಟ್ಟಿಲು, ಮೆಡಿಟೇಷನ್ ಲಾಸ್ಟ್ ಸ್ಟೆಪ್ ಸಮೇತ ದೇಹ ಮತ್ತು ಆತ್ಮಗಳೆರಡು ಒಂದಾಗುವಂತೆ ಕ್ಷಣ. ಹೀಗೆ ಕೆಲಸಗಾರರಲ್ಲಿ ಆ ಒಂದು ಕ್ಷಣ ಮೆಡಿಟೇಷನ್ ಅಥವಾ ಧ್ಯಾನದ ತುತ್ತು ತುದಿಯ ಕ್ಷಣ ಅವರ ಜೀವನದಲ್ಲಿ ಘಟಿಸ್ತದೆ. ಹಾಗಾಗಿಯೇ ಅವರು ಏನು ಅದರ ಸಂತೋಷವನ್ನು, ಆನಂದವನ್ನು, ನಾವೆಲ್ಲ ಸಚ್ಚಿದಾನಂದ ಆನಂದ ಅಂತ ಹೇಳೋ ಶಬ್ದ ಬರ್ತದೆ, ಒಂದು ಶಬ್ದವನ್ನು ಉಪಯೋಗಿಸ್ತೀವಿ. ಅಂತ ಸಚ್ಚಿದಾನಂದದ ಒಂದು ಒಂದು ಕ್ಷಣದ ಝಲಕನ್ನು ಅವರ ಜೀವನದಲ್ಲಿ ಘಟಿಸಿರ್ತದೆ. ಅದಕ್ಕಾಗಿ ಅವರನ್ನು ಆ ಕಾಯಕ ಆಕರ್ಷಿಸ್ತದೆ.
ಇಂತಹ ಅದ್ಭುತವಾದಂತಹ ಶಕ್ತಿಯನ್ನು ಹೊಂದಿರುವಂತಹ ಕಾಯಕ ನಮಗೆಲ್ಲ ದಾರಿದೀಪ ಆಗ್ಬೇಕು. ನಮ್ಗಷ್ಟೇ ಅಲ್ಲ, ಈ ಪ್ರಪಂಚಕ್ಕೆ ದಾರಿದೀಪ ಇದ್ದೇ ಇದೆ. ಆದ್ರೆ ನಾವು ಅದನ್ನು ಮುಕ್ತವಾಗಿ ಸ್ವೀಕಾರ ಮಾಡಬೇಕು, ಮತ್ತೆ ಅದನ್ನ ಒಪ್ಕೋಬೇಕು, ಮತ್ತೆ ಅದರೊಟ್ಟಿಗೆ ನಡಿಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಮಾತುಗಳನ್ನು ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ವೇದಿಕೆ ಮೇಲಿರುವ ಎಲ್ಲ ಶರಣರಿಗೂ ಮತ್ತು ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಕಾಯಕ ಅನ್ನೋದು ಬಹಳ ದೊಡ್ಡದು. ಕೆಲಸ ಮಾಡದ ವ್ಯಕ್ತಿ ಅಂತಂದ್ರೆ ನಿರ್ಜೀವ ವಸ್ತುವಿಗೆ ಸಮಾನ. ನಮ್ಮ ಜೀವಂತ ವ್ಯಕ್ತಿ ಅಂತಂದ್ರೆ, ಸರ್ ಹೇಳಿದ್ರು, ನಿರ್ಜೀವ ವಸ್ತುಗಳು ಕೂಡ ತಮ್ಮ ಕೆಲಸ ಮಾಡುತ್ತವ ಅಂದಾಗ ಜೀವವಿರುವಂತ ನಾವು ಕೆಲಸವಿಲ್ಲದೆ ಇರುವುದು ಹೇಗೆ ಸಾಧ್ಯ? ಅರ್ಥ ಮಾಡ್ಕೋಬೇಕು. ಈಗ ಈ ಹುಡುಗಿ ಭಾಳ ಈಗ ಎಷ್ಟು ಮೂರು ಜನ ಹುಡುಗಿಯರಲ್ಲಿ ಸ್ಟೇಜ್ ಮೇಲೆ ಕೂತು ಹೈಸ್ಕೂಲ್ ಎಷ್ಟು ಸೆವೆಂತ್ ಸ್ಟ್ಯಾಂಡರ್ಡ್ ಯಾರಿಗೆ ಆಗ್ತದೆ ಹೇಳಿ? ಆ ಹುಡುಗಿಯರ ಮನೆ ಬಿಟ್ಟು ಹೊರಗೆ ಬರಂಗಿಲ್ಲ. ಈ ಒಂದು ಏನು ಸಾಧನೆ ಅದ, ಸ್ಟೇಜ್ ಕರೆಕ್ಟ್ ಒಯ್ಬೇಕು, ನಮ್ಮ ಎಲ್ಲ ಮಕ್ಕಳನ್ನ ಕರೆತಂದು ಇಲ್ಲಿ ಮಾತಾಡಕ್ಕೆ ಹಚ್ಚಬೇಕು. ಬಹಳ ಒಳ್ಳೆ ಕೆಲಸವನ್ನು ಮಾಡ್ತಾ ಮಾಡಿದ್ದಾರೆ. ಈಗ ಇವತ್ತಿನ ಒಂದು ಕಾರ್ಯಕ್ರಮದ ಒಂದು ಅಧ್ಯಕ್ಷ ಸ್ಥಾನ ವಹಿಸಿದ ಶ್ರೀ ಹವಳಪ್ಪ ತುರ್ಕೂರ್ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ವಂದನೆಗಳು. ಅದೇ ಪ್ರಕಾರವಾಗಿ ಮುಖ್ಯ ಅತಿಥಿಗಳಾದ ಶ್ರೀ ಆನಂದರಾವ್ ಎನ್ ಶೆಟ್ಟಿ ಸರ್ ಅವರಿಗೆ ಕೂಡ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳು. ನಮ್ಮ ಇನ್ನೋರ್ವ ಅತಿಥಿಗಳಾದ ಶ್ರೀ ರಾಜಶೇಖರ್ ಜಮಾದಾರ್ ಸರ್ ಅವರಿಗೆ ಕೂಡ ಒಂದು ಕಾರ್ಯಕ್ರಮ ಪರವಾಗಿ ವಂದನೆಗಳು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಾರ್ಯಕ್ರಮದ ಉಪನ್ಯಾಸಕಿಯಾಗಿ ಕಾರ್ಯಕ್ರಮದ ಮೆರುಗು ಹೆಚ್ಚಿಸಿದಂಥ ಕುಮಾರಿ ಸ್ಫೂರ್ತಿ ಮಾದೇವತ್ತಿ ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ತುಂಬಾ ವಂದನೆಗಳು. ಸೊ.